ಕುಂಭಮೇಳ.
ನೋಡಿಯಪ್ಪ, ನಮ್ಮ ಧರ್ಮ, ನಮ್ಮ ನಂಬಿಕೆ. ಇವತ್ತು ಕುಂಭಮೇಳಕ್ಕೆ ಹೋಗ್ತಾ ಇದ್ದೀನಿ. ಕರ್ನಾಟಕದಲ್ಲೂ ಕೂಡ ನಿನ್ನೆ ತಾನೇ ನಮ್ಮ ಜಿಲ್ಲಾಧಿಕಾರಿಗಳು, ಎಸ್ ಪಿ, ಸಿ ಅವರು ಎಲ್ಲ ಕೂಡ ಮೈಸೂರಿನವರು ಬಂದಿದ್ರು. ಅಲ್ಲಿ ಕುಂಭಮೇಳಕ್ಕೂ ಹೋಗ್ತಾ ಇದ್ದೀವಿ. ಎಲ್ಲ ನಮ್ಮ ಕರ್ನಾಟಕದ ಸ್ವಾಮಿಗಳು ಎಲ್ಲ ಕೂಡ ಮಾತಾಡಿದ್ದೀವಿ. ಅವರು ಎಲ್ಲ ಬರ್ತಾ ಇದ್ದಾರೆ. ಅಲ್ಲೂ ಭಾಗವಹಿಸ್ತೀವಿ. ಇಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ಏನು ನಮ್ಮ ಕಾವೇರಿ ಇದು ಕುಂಭಮೇಳ ನರಸೀಪುರದ ಕ್ಷೇತ್ರದಲ್ಲಿ ಆಗ್ತಾ ಇದೆ, ಅಲ್ಲಿ ಕೂಡ ನಾವು ಭಾಗವಹಿಸ್ತೀವಿ. ಅದಾದಮೇಲೆ ನಾಳೆ ಬಂದು ಏರ್ ಶೋ ಮುಖ್ಯಮಂತ್ರಿಗಳು ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ, ನಾನು ಏರ್ ಶೋಲಿ ನಾನು ಭಾಗವಹಿಸ್ತೀನಿ. ಅದಾದಮೇಲೆ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟಿಂಗ್ ಇದೆ, ಅದಕ್ಕೂ ಕೂಡ ಭಾಗವಹಿಸ್ತೀವಿ. ಸೊ ಎವರಿ ಮೂರು ದಿನನೂ ನಾಲ್ಕೈದು ದಿನ ಕಂಟಿನ್ಯೂಸ್ ಆಗಿ ಅಭಿವೃದ್ಧಿ ಕೆಲಸನೂ ಇದೆ, ಏರ್ ಶೋನೂ ಇದೆ, ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟು ಇದೆ, ಧರ್ಮ ಆಚರಣೆ ಇದೆ, ಪ್ರಾರ್ಥನೆ ಇದೆ, ಎಲ್ಲ ಕೂಡ ಇದೆ.
ಸರ್, ದೆಹಲಿ ಚುನಾವಣೆ ಬಗ್ಗೆ D.K.Shivakumar ಹೋದ ಕಡೆ ಎಲ್ಲ ಮಠ ಸೇರ್ತಾ ಇದೆ.
ಆಯ್ತು, ಮಾತಾಡೋಣ.
ಸರ್, ಇವತ್ತು ಕುಂಭಮೇಳ.
ನೋಡಿಯಪ್ಪ, ನಮ್ಮ ಧರ್ಮ, ನಮ್ಮ ನಂಬಿಕೆ. ಇವತ್ತು ಕುಂಭಮೇಳಕ್ಕೆ ಹೋಗ್ತಾ ಇದ್ದೀನಿ. ಕರ್ನಾಟಕದಲ್ಲೂ ಕೂಡ ನಿನ್ನೆ ತಾನೇ ನಮ್ಮ ಜಿಲ್ಲಾಧಿಕಾರಿಗಳು, ಎಸ್ ಪಿ, ಸಿ ಅವರು ಎಲ್ಲ ಕೂಡ ಮೈಸೂರಿನವರು ಬಂದಿದ್ರು. ಅಲ್ಲಿ ಕುಂಭಮೇಳಕ್ಕೂ ಹೋಗ್ತಾ ಇದ್ದೀವಿ. ಎಲ್ಲ ನಮ್ಮ ಕರ್ನಾಟಕದ ಸ್ವಾಮಿಗಳು ಎಲ್ಲ ಕೂಡ ಮಾತಾಡಿದ್ದೀವಿ. ಅವರು ಎಲ್ಲ ಬರ್ತಾ ಇದ್ದಾರೆ. ಅಲ್ಲೂ ಭಾಗವಹಿಸ್ತೀವಿ. ಇಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ಏನು ನಮ್ಮ ಕಾವೇರಿ ಇದು ಕುಂಭಮೇಳ ನರಸೀಪುರದ ಕ್ಷೇತ್ರದಲ್ಲಿ ಆಗ್ತಾ ಇದೆ, ಅಲ್ಲಿ ಕೂಡ ನಾವು ಭಾಗವಹಿಸ್ತೀವಿ. ಅದಾದಮೇಲೆ ನಾಳೆ ಬಂದು ಏರ್ ಶೋ ಮುಖ್ಯಮಂತ್ರಿಗಳು ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ, ನಾನು ಏರ್ ಶೋಲಿ ನಾನು ಭಾಗವಹಿಸ್ತೀನಿ. ಅದಾದಮೇಲೆ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟಿಂಗ್ ಇದೆ, ಅದಕ್ಕೂ ಕೂಡ ಭಾಗವಹಿಸ್ತೀವಿ. ಸೊ ಎವರಿ ಮೂರು ದಿನನೂ ನಾಲ್ಕೈದು ದಿನ ಕಂಟಿನ್ಯೂಸ್ ಆಗಿ ಅಭಿವೃದ್ಧಿ ಕೆಲಸನೂ ಇದೆ, ಏರ್ ಶೋನೂ ಇದೆ, ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟು ಇದೆ, ಧರ್ಮ ಆಚರಣೆ ಇದೆ, ಪ್ರಾರ್ಥನೆ ಇದೆ, ಎಲ್ಲ ಕೂಡ ಇದೆ.
ಸರ್, ದೆಹಲಿ ಚುನಾವಣೆ ಬಗ್ಗೆ D.K.Shivakumar ಹೋದ ಕಡೆ ಎಲ್ಲ ಮಠ ಸೇರ್ತಾ ಇದೆ.
ಆಯ್ತು, ಮಾತಾಡೋಣ.